ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಣ್ಣ, ನನ್ನ ಮತ್ತೆ ನನ್ನ ಹೊಟ್ಟೆಯಲ್ಲಿರೋ ಮಗು ಜೀವನ ನೀನೇ ಉಳಿಸ್ಬೇಕು ಈಗ. ಊರಿಗೆ ಸಹಾಯ ಮಾಡೋ ನಿನ್ನನ್ನು ನಂಬಿ ಬಂದಿದ್ದೀನಿ ನಾನು. ಇಲ್ಲ ಅನ್ಬೇಡ ಅಣ್ಣ. ಭಾರ್ಗವನ ಮುಂದೆ ನಿಂತು ಕೈ ಮುಗಿದು ದೈನ್ಯತೆಯಿಂದ ಬೇಡಿಕೊಂಡ ಕಲಾಳ ಕಣ್ತುಂಬಿದ್ದವು. ಏನು ಹೇಳ್ತಿದ್ಯಾ ಕಲಾ ನೀನು? ನಿನ್ನ ಹೊಟ್ಟೆಯಲ್ಲಿ ಮಗುನಾ? ಆಶ್ಚರ್ಯದಿಂದ ಕೇಳಿದ ಭಾರ್ಗವ್. ಹೌದು ಅಣ್ಣ, ಈಗ ನಾನು ಪ್ರೆಗ್ನೆಂಟ್ ಅಳುತ್ತಾ ಎಂದಳು. ಅವಳ ಮಾತುಗಳು ಪ್ರತಿಧ್ವನಿಸಿದಂತಾಗಿ ಅವ ಹಿಂದಿನ ದಿನ ಬೆಟ್ಟದಲ್ಲಿ ನೋಡಿದ್ದ ಮಗುವಿನ ಮುದ್ದಾದ ಮೊಗ ಮೂಡಿತು ಕಣ್ಮುಂದೆ. ಮತ್ತದೇ ಕ್ಷಣ ಎಲ್ಲವೂ ಮಂಜಾಗಿ ತಕ್ಷಣ ಜೀವ ಹೋದ ಆ ಸೃಷ್ಟಿಯ ಮೊಗ ಕಣ್ಮುಂದೆ ಮೂಡಿದಾಗ ನೋ ಎಂದು ಚೀರಿ ತಕ್ಷಣ ಎದ್ದು ಕುಳಿತು ಬಿಟ್ಟ ಭಾರ್ಗವ್. ಅವನ ಮೈಯೆಲ್ಲ ಬೆವರಿತ್ತು. ಕೊಂಚ ಗಾಬರಿಯೂ ಆಗಿತ್ತವನಿಗೆ. ಅವ ಚೀರಿದ ಧ್ವನಿಗೆ ಪಕ್ಕದಲ್ಲೇ ಕುಳಿತು ನಿದ್ದೆಗೆ ಹೋಗಿದ್ದ ಪೂರ್ಣ ಎಚ್ಚರಗೊಂಡು ಏನಾಯಿತು ಭಾರ್ಗವ್ ಎಂದು ಕೇಳಿದಳು ಅವನ ಭುಜ ಹಿಡಿದು. ಅವ ಇನ್ನೂ ನೆನಪಾದ ದಿನಗಳನ್ನೇ ಮರುಕಳಿಸುತ್ತಾ ಕುಳಿತಿದ್ದ ತಲೆ ತಗ್ಗಿಸಿ. ಭಾರ್ಗವ್, ಏನಾಯಿತು? ಹುಷಾರಾಗಿದ್ದೀರಾ ತಾನೇ? ಕೇಳಿದಳು ಅವನ ಮೊಗ ಹಿಡಿದುಕೊಂಡು. ಅವಳನ್ನೇ ನೋಡಿದ ಭಾರ್ಗವ್ ತಕ್ಷಣ ಅವಳನ್ನು ತಬ್ಬಿಬಿಟ್ಟ. ಅವಳು ತನ್ನಿಂದ ದೂರಾದರೆ ಎಂಬ ಭಯ ಆ ಕ್ಷಣ ಅವನ ಮನದಲ್ಲಿತ್ತು. ಏನಾಯಿತು ಭಾರ್ಗವ್? ಕೇಳಿದಳು ಅವನ ಬೆನ್ನು ನೆವರಿಸುತ್ತಾ. ಏನೋ ಕೆಟ್ಟ ಕನಸು, ಭಯ ಆಯಿತು ಎಂದವನಿಗೆ ನಡೆದು ಹೋಗಿದ್ದ ಘಟನೆಯೇ ಕಣ್ಮುಂದೆ ಬಂದು ಹೋದದ್ದು. ಕೆಟ್ಟ ಕನಸಾ ಎಂದವಳು ಅವನಿಂದ ಸರಿದು ಅದಕ್ಕೆಲ್ಲ ಭಯ ಪಡ್ತಾರಾ ಎನ್ನುತ್ತಾ ತನ್ನ ಸೆರಗಿನಿಂದ ಅವನ ಹಣೆಯ ಮೇಲಿನ ಬೆವರೊರೆಸಿ ಹಣೆ ಎದೆ ಮುಟ್ಟಿ ನೋಡಿದಳು ಜ್ವರ ಇಳಿದಿದೆಯೋ ಇಲ್ಲವೆಂದು. ಮೈ ತುಸು ತಣ್ಣಗಾಗಿತ್ತು. ಜ್ವರ ಕಡಿಮೆ ಆಗಿದೆ ಎಂದವಳು ಮಂಚದಿಂದ ಕೆಳಗಿಳಿದು ಬಂದು ಗ್ಲಾಸ್ಗೆ ನೀರು ಸುರಿದುಕೊಟ್ಟಳು. ನೀರು ಕುಡಿದು ಅವಳ ಕೈಗೆ ಗ್ಲಾಸ್ ಕೊಟ್ಟ ಭಾರ್ಗವ್. ಹೊಟ್ಟೆ ಹಸುವಾಗಿದೆಯಾ? ಏನಾದರೂ ತಿಂತೀರಾ? ಕೇಳಿದವಳು ಅವನ ಆರೈಕೆಗೆ ಸದಾ ಸಿದ್ಧಳು. ಬೇಡ ಎಂದವ ಮತ್ತೆ ದಿಂಬಿಗೆ ತಲೆಯಿಟ್ಟ. ಪೂರ್ಣ ಅವನ ಪಕ್ಕದಲ್ಲಿ ಬಂದು ಮಲಗಿದಳು. ಏನು ಕನಸು ಬಿದ್ದಿತ್ತು? ಕೇಳಿದಳು ಅವನತ್ತ ತಿರುಗಿ. ಏನಿಲ್ಲ ಎಂದವ ಅವಳ ಸನಿಹ ಸರಿದು ಅವಳೆದೆಗೆ ತಲೆಯಿಟ್ಟು ಅವಳನ್ನು ತಬ್ಬಿದ ಮಗುವಂತೆ. ಅವನನ್ನು ತನ್ನೆದೆಗೆ ಅಪ್ಪಿಕೊಂಡ ಪೂರ್ಣ ಅವನ ತಲೆ ಸವರುತ್ತಾ ಉಳಿದಳು. ರಾತ್ರಿ ಅವಳು ಮಾಡಿಕೊಟ್ಟ ಬಿಸಿಯಾದ ಗಂಜಿ ಕುಡಿದು ಮಾತ್ರೆ ತೆಗೆದುಕೊಂಡು ಮಲಗಿದ್ದ ಭಾರ್ಗವ್. ಡಾಕ್ಟರ್ ಕೊಟ್ಟಿದ್ದ ಇಂಜೆಕ್ಷನ್ನಿಂದ ಜ್ವರ ಸ್ವಲ್ಪ ಇಳಿದಿತ್ತಾದರೂ ಸುಸ್ತು ಕಡಿಮೆ ಆಗಿರಲಿಲ್ಲ. ಜ್ವರ ಪೂರ್ತಿ ಇಳಿಯಲೆಂದು ಅವನ ಹಣೆಯ ಮೇಲೆ ಆಗಾಗ ತಣ್ಣೀರಿನ ಪಟ್ಟಿ ಬದಲಾಯಿಸುತ್ತಿದ್ದ ಪೂರ್ಣ ಕುಳಿತಲ್ಲಿಯೇ ಮಂಚಕ್ಕೆ ಬೆನ್ನು ಆನಿಸಿ ಕಣ್ಮುಚ್ಚಿದ್ದಳು. ಸಮಯ ಮಧ್ಯರಾತ್ರಿಯ 1 ಗಂಟೆಯಾಗಿತ್ತು. ಇವ ಚೀರಿದ ಸದ್ದಿಗೆ ಹೆದರಿ ಎದ್ದು ಬಿಟ್ಟಿದ್ದಳು.
4 ವರ್ಷದ ಹಿಂದೆ ನಡೆದ ಘಟನೆಯೊಂದು ಈಗವನ ಬೆನ್ನು ಬಿದ್ದಿತ್ತು. ಇಷ್ಟು ವರ್ಷ ಶರಾವತಿಯವರ ಕೋಪ, ಆ ಚುಚ್ಚು ಮಾತುಗಳನ್ನು ಸಹಿಸಿಕೊಂಡಿದ್ದರೂ ತನ್ನನ್ನು ತಾನು ಸಮರ್ಥಿಸಿಕೊಂಡಿರಲಿಲ್ಲ ಪದೇ ಪದೇ. ಆ ಘಟನೆ ನಡೆದಾಗಲೇ ಎಲ್ಲ ಹೇಳಿದ್ದರೂ ಶರಾವತಿ ಭಾರ್ಗವನನ್ನು ದೂರಿದ್ದರು. ಯಾಕೆಂದರೆ ಅವನಿಂದ ತಪ್ಪಾಗಿತ್ತು. ಆದರೆ ಅದು ಅವನಿಗೂ ಗೊತ್ತಾಗದಾಗಿತ್ತು ಆಗ. ಎಲ್ಲವೂ ನಡೆದು ಸೃಷ್ಟಿಯ ಜೀವ ಹೋದ ನಂತರ ಪಶ್ಚಾತ್ತಾಪ ಪಟ್ಟಿದ್ದನವ. ಆದರೆ ಏನೂ ಮಾಡಲಾಗದ ಪರಿಸ್ಥಿತಿ ಅವನದ್ದು. ಕೆಲವೊಮ್ಮೆ ಇವನನ್ನು ನಂಬದೆ ಶರಾವತಿ ಆಡುವ ಮಾತುಗಳು ಅವನ ಮನ ನೋಯಿಸಿದರೂ ಅದಕ್ಕೆಲ್ಲ ಹೆಚ್ಚು ತಲೆ ಕೆಡಿಸಿಕೊಂಡಿರಲಿಲ್ಲ ಭಾರ್ಗವ್. ಆದರೆ ಯಾವಾಗ ವಿಷಯ ಪೂರ್ಣಳಿಗೆ ಗೊತ್ತಾದರೆ ಎಂಬ ಮಾತು ಬಂದಿತೋ ಆಗಿನಿಂದ ಅವನಿಗೂ ಏನೋ ಅಳುಕು. ಶರಾವತಿಯವರಂತೆ ಪೂರ್ಣ ಕೂಡ ತಪ್ಪು ಮಾಡಿದೆ ಭಾರ್ಗವ್, ನಿನ್ನಿಂದಲೇ ಆ ಹುಡುಗಿ ಜೀವ ಹೋಗಿದ್ದೆಂದು ದೂರಿದರೆ ಅವ ಸಹಿಸಲಾರ. ಜನ ಯಾರು ಎಷ್ಟೇ ದೂರಿದರೂ ಸಹಿಸಿಕೊಳ್ಳುವ ಮನುಷ್ಯ ತನ್ನ ಆಪ್ತರು ನಂಬಿಕೆ ಇಡದೆ ದೂರಿದಾಗ ಸಹಿಸಿಕೊಳ್ಳಲಾರ ಅಲ್ಲವೇ? ಅದೇ ಪರಿಸ್ಥಿತಿ ಭಾರ್ಗವನದ್ದು. ಅದೇ ಭಯದಲ್ಲಿ ಯೋಚಿಸುತ್ತಾ ಮಲಗಿದವನ ನಿದ್ದೆ ನಡೆದು ಹೋದ ಘಟನೆಯ ನೆನಪುಗಳಿಂದ ಹಾಳಾಗಿತ್ತು. ಅವನ ಈ ಭಯ ಅರಿಯದ ಪೂರ್ಣ ಅವ ಮಲಗಿದ ನಂತರ ನಿದ್ದೆಗೆ ಜಾರಿದ್ದಳು. ಬೆಳಗ್ಗೆ ಎದ್ದಾಗ ಪೂರ್ಣ ಅವನ ಜ್ವರ ಇಳಿದಿದೆಯೋ ಇಲ್ಲವೋ ಎಂದು ನೋಡಿಯೇ ಕೋಣೆಯಿಂದ ಹೊರಹೋಗಿದ್ದಳು. ಶರಾವತಿ ಆಯುಷ್ ಕೂಡ ಒಮ್ಮೆ ಅವನ ಕೋಣೆಗೆ ಬಂದು ಪರೀಕ್ಷಿಸಿದ್ದರು. ಮಲಗಿದ್ದವನನ್ನು ಯಾರೂ ಎಚ್ಚರಿಸಿರಲಿಲ್ಲ. ಅವನು ಆಫೀಸಿಗೆ ಹೋಗುವುದು ಬೇಡವೆಂದು ಪೂರ್ಣಳ ಮುಂದೆ ಹೇಳಿ ತಿಂಡಿ ತಿನ್ನಲು ಕುಳಿತಿದ್ದರು ಶರಾವತಿ. ಅಮೃತ ಬೇಗ ಆಫೀಸಿಗೆ ಹೋಗಿದ್ದಳು ಏನೋ ಮೀಟಿಂಗ್ ಇದೆ ಎಂದು. ಅದೇ ಸಮಯಕ್ಕೆ ಕೆಳಗಿಳಿದು ಬಂದ ಭಾರ್ಗವ್ ಮುಖ ತೊಳೆದು, ನನ್ನನ್ನು ಬಿಟ್ಟು ತಿಂಡಿ ತಿನ್ನೋ ರೂಢಿ ಮಾಡ್ಕೋತಿದ್ದೀರಾ? ಹಿಂದಿನ ದಿನವೂ ಅವನಿಲ್ಲದೆ ತಿಂಡಿ ಕಾರ್ಯಕ್ರಮ ಮುಗಿದಿತ್ತಲ್ಲ ಹಾಗಾಗಿ ಎಂದ. ಹಾಗಲ್ವೋ, ನೀನು ಇನ್ನೂ ಮಲಗಿದ್ದೆ, ಅದಕ್ಕೆ ನಾವು ತಿಂಡಿ ತಿಂತಿದ್ವಿ, ಬಾ ನೀನು ಕುತ್ಕೋ ಎಂದರು ಶರಾವತಿ. ಈಗ ಜ್ವರ ಕಡಿಮೆ ಆಗಿದೆಯಾ ಭಾರ್ಗವ್? ಕೇಳಿತು ಪದ್ಮಜ್ಜಿ. ಮಂಡಿ ನೋವಿನಿಂದ ಮೆಟ್ಟಿಲು ಹತ್ತಿ ಹೋಗಲಾಗದೆ ಮಾತಲ್ಲೇ ವಿಚಾರಿಸಿದ್ದರು ಅವನ ಜ್ವರದ ಬಗ್ಗೆ. ಹಾ ಅಜ್ಜಿ ಎಂದವ ತನ್ನ ಚೇರಿನಲ್ಲಿ ಕುಳಿತ ತಿಂಡಿ ತಿನ್ನಲು. ಪೂರ್ಣ ಅವನ ತಟ್ಟೆಗೆ ಇಡ್ಲಿ ಹಾಕಿದಳು. ಅವನಿಗೆಂದೇ ಇಡ್ಲಿ ಮಾಡಿದ್ದಳು. ನೀನು ಕುತ್ಕೋ ಎಂದನವ ಮಡದಿಗೆ. ಪೂರ್ಣ ಅವನ ಪಕ್ಕದಲ್ಲಿ ಕುಳಿತು ತನ್ನ ತಟ್ಟೆಗೂ ತಿಂಡಿ ಬಡಿಸಿಕೊಂಡಳು. ಇವತ್ತು ನೀನು ಆಫೀಸ್ಗೆ ಹೋಗೋದು ಬೇಡ ಅಣ್ಣ, ಮನೆಯಲ್ಲೇ ಇದ್ದು ರೆಸ್ಟ್ ಮಾಡು ಎಂದ ಆಯುಷ್. ಹೌದು, ಇವತ್ತೊಂದಿನ ರೆಸ್ಟ್ ಮಾಡು ಎಂದರು ಶರಾವತಿ. ಅಮ್ಮ, ಜ್ವರ ಕಡಿಮೆ ಆಗಿದೆ, ಸೊ ನಾನು ಆಫೀಸಿಗೆ ಹೋಗ್ತೀನಿ ಎಂದನವ. ಬೇಡ, ನೀವು ಆಫೀಸ್ಗೆ ಹೋಗೋದೇನು ಬೇಡ, ಎಲ್ಲರೂ ಹೇಳ್ತಿದ್ದಾರೆ ತಾನೇ ಆಫೀಸ್ಗೆ ಹೋಗಬೇಡಿ ಅಂತ, ಅಂದಮೇಲೆ ಅವ್ರ ಮಾತನ್ನು ಕೇಳಿ ಚೂರು ಗದರಿದಳು ಪೂರ್ಣ. ಅವಳ ಜೋರು ಧ್ವನಿ ಕೇಳಿ ಎಲ್ಲರೂ ಅವಳನ್ನೇ ದಿಟ್ಟಿಸಿದರು.
ಅವರ ನೋಟ ಗಮನಿಸಿದ ಹುಡುಗಿ ನಾಲಿಗೆ ಕಚ್ಚಿಕೊಂಡರೆ, ನೋಡಿ ಅಮ್ಮ, ನಿಮಗಿಂತ ಜಾಸ್ತಿನೇ ಜೋರು ಮಾಡ್ತಾಳೆ ಇವಳು ನನಗೆ. ಇಂಥ ಬಜಾರಿನ ಕರ್ಕೊಂಡು ಬಂದು ಕಟ್ಟಿದ್ದೀರ ನೀವು ನನಗೆ ಎಂದ ಭಾರ್ಗವ್. ನಾನೇನು ಬಜಾರಿ ಅಲ್ಲ ಎಂದಳು ಪೂರ್ಣ. ನಾನಿಲ್ದಿದ್ರೂ ಅವಳು ನಿನ್ನನ್ನು ನೋಡ್ಕೊಳ್ಳೋದಕ್ಕೆ ಇರ್ತಾಳೆ ಅಂತಾನೆ ನಾನು ಪೂರ್ಣನ ನಿನಗೆ ಆರಿಸಿ ತಂದಿದ್ದು. ನಾವಿಬ್ಬರು ಇಷ್ಟೊಂದು ಜೋರಾಗಿದ್ದರೂ ನೀನು ತಲೆ ಬಾಗೋದಿಲ್ವಲ್ಲ ಎಂದ ಶರಾವತಿಯವರು ಸೊಸೆಯ ಪರ. ಯಾರಿಗೂ ತಲೆ ಬಾಗೋದಿಲ್ಲ ನಾನು, ಮೈಸೂರಿನ ಕಿಂಗ್ ಕಣೆ ನಾನು ಪೂರ್ಣಳನ್ನು ನೋಡುತ್ತಾ ಎಂದ ಭಾರ್ಗವ್ ತಿಂಡಿ ತಿನ್ನುತ್ತಾ. ಹಾಂ, ನೋಡಿದ್ನಲ್ಲ ನಿನ್ನೆ ಮೈಸೂರಿನ ಕಿಂಗ್ ಒಂದು ಇಂಜೆಕ್ಷನ್ಗೆ ಹೆದರಿದ್ದನ್ನು ಛೇಡಿಸಿ ನಕ್ಕಳು ಪೂರ್ಣ. ಅವಳ ನಗುವಿನ ಮಾತಿಗೆ ಎಲ್ಲರ ಮೊಗ ಅರಳಿತು ನಗುವಲ್ಲಿಯೇ. ಏಯ್ ಶುಗರ್ಲೆಸ್, ನಾನೇನು ಇಂಜೆಕ್ಷನ್ಗೆ ಹೆದರಲಿಲ್ಲ ಎಂದ ಭಾರ್ಗವ್ ಸಿಕ್ಕಿಬಿದ್ದವರಂತೆ. ಹಾಂ ಹಾಂ, ನೋಡಿದ್ನಲ್ಲ ಅಮ್ಮ ನನಗೆ ಇಂಜೆಕ್ಷನ್ ಬೇಡ ಅಂದಿದ್ದನ್ನು. ಅಷ್ಟಲ್ಲದೆ ರಾತ್ರಿ ಕೆಟ್ಟ ಕನಸು ಅಂತ ಹೆದರಿ ಎದ್ದಿದ್ರು ಅತ್ತೆ ಎಂದವಳು ರಾತ್ರಿ ಅವ ಹೆದರಿ ಎದ್ದು ಕುಳಿತಿದ್ದರ ಬಗ್ಗೆಯೂ ಬಾಯಿ ಬಿಟ್ಟಳು. ಕೆಟ್ಟ ಕನಸ? ಏನಾಯಿತು ಭಾರ್ಗವ್ ಕೇಳಿದರು ಶರಾವತಿ. ಅವ ಎಂದೂ ಹೀಗೆ ಭಯಪಡುವವನಲ್ಲ. ಅದರಲ್ಲೂ ಹುಷಾರಿಲ್ಲದಂತಾಗಿ ಭಯಪಡುವುದೆಂದರೆ ಏಕೋ ಅನುಮಾನ ಅವರಿಗೆ. ಅದೇ ಅನುಮಾನದಿಂದ ಆಯುಷ್ ಕೂಡ ಭಾರ್ಗವನತ್ತ ನೋಡಿದ. ಅಮ್ಮ, ಆ ಥರ ಏನಿಲ್ಲ, ನೀವು ಟೆನ್ಷನ್ ತಗೋಬೇಡಿ, ನನಗೇನೂ ಆಗಿಲ್ಲ. ಇವತ್ತೊಂದಿನ ಮನೆಯಲ್ಲೇ ಇದ್ದು ರೆಸ್ಟ್ ಮಾಡ್ತೀನಿ, ಓಕೆನಾ? ಅವರ ಮಾತಿಗೆ ಒಪ್ಪಿ ಮಾತು ಮರೆಸಿದವ ಸತ್ಯ ಹೇಳಲಾರ. ಸರಿ, ಇನ್ನೂ ಸುಸ್ತಿದೆ ಅನ್ನೋದಾದರೆ ಆಸ್ಪತ್ರೆಗೆ ಹೋಗ್ಬಾ. ಬೇಡ ಅಮ್ಮ, ಆರಾಮಾಗಿದ್ದೀನಿ ನಾನು ಎಂದವ ಎಲ್ಲರ ಜೊತೆ ಮಾತನಾಡುತ್ತಾ ತಿಂಡಿ ತಿಂದ. ಆಯುಷ್ ಶರಾವತಿ ಆಫೀಸಿಗೆ ನಡೆದರೆ ಭಾರ್ಗವ್ ತನ್ನ ಕೋಣೆಗೆ ನಡೆದ. ಏಕೋ ಮತ್ತೆ ಮನ ಯೋಚನೆಯ ದಾರಿ ಹಿಡಿಯಿತು. ಆಯುಷ್ ಮತ್ತು ಶರಾವತಿಯವರ ಆತಂಕ ಅರಿಯದವನೇನಲ್ಲ ಅವ. ಅಲ್ಲದೆ 2 ದಿನಗಳಿಂದ ತನ್ನಲ್ಲಾದ ಬದಲಾವಣೆ ಬಗ್ಗೆ ತಾನೇ ಕ್ಷಣ ಯೋಚಿಸಿದ ಕುಳಿತು. ಅಮ್ಮ ಮತ್ತು ಆಯುಗೆ ನನ್ನಲ್ಲಿ ಸಣ್ಣ ಬದಲಾವಣೆ ಆದರೂ ಗೊತ್ತಾಗುತ್ತೆ. ಅವ್ರಿಗೆ ನನ್ನ ಯೋಚನೆಗಳ ಬಗ್ಗೆ ಸುಳಿವು ಕೊಡಬಾರ್ದು ನಾನು. ಆಯುಗೆ ಗೊತ್ತಾಗೋದ್ರಲ್ಲಿ ಸಮಸ್ಯೆ ಏನಿಲ್ಲ, ಗೊತ್ತಾದರೂ ನನ್ನ ಬಗ್ಗೆ ಯೋಚನೆ ಮಾಡ್ತಾನೆ. ಆದರೆ ಅಮ್ಮನಿಗೇನಾದರೂ ಗೊತ್ತಾದರೆ ಅವರು ನನ್ನ ಕೈನ ಕಟ್ ಹಾಕ್ತಾರೆ, ತುಂಬ ಟೆನ್ಷನ್ ಮಾಡ್ಕೋತಾರೆ. ಅಷ್ಟಕ್ಕೂ ನಾನು ಯಾಕೆ ಈ ವಿಷಯದ ಬಗ್ಗೆ ಇಷ್ಟೊಂದು ಟೆನ್ಷನ್ ತಗೊಂಡು ನನ್ನ ಆರೋಗ್ಯ ಹಾಳು ಮಾಡ್ಕೋತಿದ್ದೀನಿ? ಅವ್ರು ಎಲ್ಲಿಯೂ ಹೋಗಿಲ್ಲ, ಇಲ್ಲೇ ಹತ್ತಿರದಲ್ಲೇ ಇದ್ದಾರೆ ಅಂತ ಗೊತ್ತಾಗಿದೆಯಲ್ಲ ಅಂದಮೇಲೆ ಖಂಡಿತ ಸಿಗ್ತಾರೆ ಒಂದಲ್ಲ ಒಂದಿನ. ಈ ಭಾರ್ಗವ್ ಶರ್ಮನ ಯಾರು ಏನೂ ಮಾಡೋಕ್ಕಾಗೋದಿಲ್ಲ, ನನ್ನಿಂದ ಆಗದೇ ಇರೋ ಅಂಥದ್ದು ಏನಿಲ್ಲ. ಸೂರಿ, ಕಲಾ ಸಿಕ್ಕೇ ಸಿಗ್ತೀರಾ ನೀವು, ಸೊ ಇಷ್ಟೊಂದು ಟೆನ್ಷನ್ ಬೇಡ ಎಂದವ ಗಟ್ಟಿಯಾದ. ಮತ್ತೆ ಅವರನ್ನು ಹುಡುಕುವ ಯೋಚನೆ ಸದ್ಯಕ್ಕೆ ಬಿಟ್ಟು ತನ್ನ ಕೆಲಸದತ್ತ ಗಮನ ಕೊಟ್ಟ. ನಡೆದು ಹೋದ ಘಟನೆಯ ಬಗ್ಗೆ ಕೆಲವು ದಿನಗಳ ಮೊದಲು ಪೂರ್ಣಳಿಗೆ ಹೇಳುವುದೋ ಬೇಡವೋ ಎಂಬ ಗೊಂದಲ ಮೂಡಿದ್ದಕ್ಕೂ, 4 ವರ್ಷಗಳ ನಂತರ ಆ ಕುಟುಂಬವೊಂದು ಕಣ್ಣಿಗೆ ಬಿದ್ದಿದ್ದಕ್ಕೂ ಅವ ಚೂರು ಯೋಚನೆಗೆ ಬಿದ್ದಿದ್ದು ನಿಜವೇ. ಆದರೆ ಸೋಲುವುದಿಲ್ಲ ಯಾವುದಕ್ಕೂ. ಸೂಜಿಗೆ ಹೆದರುವವನಾದರೂ ಗಟ್ಟಿ ಧೈರ್ಯದವ, ಯಾವುದಕ್ಕೂ ಹಿಂಜರಿಯದವ ಮುಂದೆ ಬರುವ ಸಂಕಷ್ಟಗಳನ್ನು ಎದುರಿಸಲೇಬೇಕಿತ್ತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ SH ಅವರನ್ನು.